ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, sharade ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಸಿದ್ಧಾರ್ಥ್ ಶಾರದಾ ಮತ್ತು ದೀಪನ ಫೋಟೋನ ಮೊಬೈಲಲ್ಲಿ ಎಲ್ಲರಿಗೂ ಸಹ ತೋರಿಸ್ತಾ ಇರ್ತಾನೆ. ಇವ್ರನ್ನೆಲ್ಲಾದರೂ ನೋಡಿದ್ರ ಸರ್, ನೋಡಿದ್ರ ಮೇಡಮ್ ಅಂತ ತೋರಿಸ್ತಾ ಇರ್ತಾನೆ. ಯಾರೂ ಸಹ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಎಲ್ಲರೂ ಸಹ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆ ಕಡೆಯಿಂದ ಒಬ್ಬ ಮನುಷ್ಯ ಬರ್ತಾ ಇರ್ತಾರೆ. ಅವರಿಗೆ ತೋರಿಸ್ಬಿಟ್ಟು ಸರ್ ಪ್ಲೀಸ್ ಸರ್, ಇವ್ರನ್ನೆಲ್ಲಾದರೂ ನೋಡಿದ್ರ ಅಂದಾಗ ಅವರು ಒಂದು ಕ್ಷಣ ಹಾಗೆ ನೋಡ್ತಾ ಇರ್ತಾರೆ. ಇವ್ರನ್ನೆಲ್ಲೋ ನೋಡಿದ್ದೀನಿ ಅಂತ ಅಂದ್ಬಿಟ್ಟು, ನೋಡಪ್ಪ ಸಂಜೆ ಟೈಮಲ್ಲಿ ಇವರು ತಲೆ ಸುತ್ತು ಬಿದ್ದಿದ್ರು, ಯಾರೋ ಪುಣ್ಯಾತ್ಕಿತ್ತಿ ಇವ್ರನ್ನ ಕರ್ಕೊಂಡೋದ್ರು, ಬಹುಶಃ ಹಾಸ್ಪಿಟ್ಲಿಗೆಲ್ಲೋ ಕರ್ಕೊಂಡೋಗಿರ್ಬೋದು, ಅಲ್ಲಿ ವಿಚಾರಿಸಪ್ಪ ಅಂದಾಗ, ಏನು ಸರ್ ಹೇಳ್ತಾ ಇದ್ದೀರಾ, ತಲೆ ಸುತ್ತು ಬಿದ್ದಿದ್ರಾ, ನಿಜವಾಗ್ಲೂ ಇವರನ್ನೇ ನೋಡಿದ್ರಾ ಅಂತ ಸಿದ್ಧಾರ್ಥ್ ಕೇಳ್ತಾ ಇರಬೇಕಾದ್ರೆ, ಹೌದಪ್ಪ ನಾನು ಇವರನ್ನೇ ನೋಡಿದ್ದು, ಇಲ್ಲೆಲ್ಲಾದರೂ ವಿಚಾರಿಸಪ್ಪ ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಆ ಮನುಷ್ಯ ಹೊರಟೋಗ್ತಾ ಇರ್ತಾರೆ. ಆವಾಗ ಸಿದ್ಧಾರ್ಥ್ಗೆ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಅಯ್ಯೋ ದೇವ್ರೇ, ತಲೆ ಸುತ್ತಿ ಬಿದ್ದಿದ್ದಾರೆ ಅಂತಂದರೆ ಏನಾಗಿರ್ಬೋದು, ಎಲ್ಲೋಗಿರ್ಬೋದು, ನಾನು ಎಲ್ಲಿ ಅಂತ ಹುಡುಕ್ಲಪ್ಪ, ಇಲ್ಲೆಲ್ಲಾದರೂ ಹಾಸ್ಪಿಟ್ಲಲ್ಲಿ ಇದ್ದಾರಾ, ಏನು ಮಾಡಲಿ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಶಾರದಾ ದೀಪು ಪುಟ್ಟನ ಮಲಗಿಸ್ತಾ ಇರ್ತಾಳೆ. ಆವಾಗ ದೀಪು ಪುಟ್ಟ ಹೇಳ್ತಾಳೆ, ಸತ್ಯಭಾಮ ಅಜ್ಜಿ ನನಗೆ ತುಂಬ ಇಷ್ಟ ಆದರು, ನಮ್ಮ ಅಮ್ಮಮ್ಮ ಥರ ಅಮ್ಮ ಇವರು, ನಾವು ಇವ್ರ ಮೇಲೆ ಇರೋಣಮ್ಮ, ಹೋಗೋದು ಬೇಡ ಪ್ಲೀಸ್ ಅಂತ ಹೇಳ್ತಾ ಇರಬೇಕಾದ್ರೆ, ಬೇಡ ಮಗಳೇ, ಇವರು ಸಹ ಒಳ್ಳೆಯವರೇ, ಆದರೆ ನಾವು ಇಲ್ಲಿರೋದು ಬೇಡ, ಆದಷ್ಟು ಬೇಗ ಬೆಳಗ್ಗೆ ಆದಾಗ ಹೋಗೋಣ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟಗೆ ಹಾಗೆ ತಲೆ ಸುತ್ತಾ ಇರುತ್ತೆ. ಅಮ್ಮ ನೀರು ಬೇಕು ಅಂದಾಗ, ಇರಮ್ಮ ನಾನು ತೊಗೊಬರ್ತೀನಿ ನೀರು ಆಯಿತಾ, ನೀನು ಸ್ವಲ್ಪ ಇಲ್ಲಿ ಕೂತ್ಕೊಂಡಿರು ಅಂತ ಅಂದ್ಬಿಟ್ಟು ಮಂಚದ ಮೇಲೆ ಹಾಗೆ ಕೂರಿಸ್ಬಿಟ್ಟು ನೀರು ತರಕ್ಕೆ ಅಂತ ಶಾರದಾ ಒಳಗಡೆ ಹೋಗ್ತಾ ಇರ್ತಾಳೆ. ಈ ಕಡೆ ಸತ್ಯಭಾಮ ಮಾತಾಡ್ತಾ ಇರ್ತಾಳೆ, ಹ್ಞೂ ಕಣಪ್ಪ, ಅವಳಿಗಿನ್ನೂ ಚಿಕ್ಕೇಜು, ನೋಡೋಕ್ಕೆ ಒಳ್ಳೆ ಮುದ್ದು ಮುದ್ದಾಗಿದ್ದಾಳೆ, ಒಳ್ಳೆ ರೇಟು ಬರ್ದಲೇ ಏನು, ಅವಳಿಗೆ ಒಳ್ಳೆ ರೇಟೇ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇರೋದನ್ನ ಶಾರದಾ ಹಾಗೆ ಕೇಳಿಸ್ಕೊತಾ ಇರ್ತಾಳೆ. ಆಮೇಲೆ ಸತ್ಯಭಾಮ ಹೇಳ್ತಾ ಇರ್ತಾಳೆ, ಅವಳ ಜೊತೆ ಒಂದು ಚಿಕ್ಕ ಮಗು ಇದೆ, ಅದಕ್ಕೆ ಆರೇಳು ವರ್ಷ ಇರ್ಬೋದು, ಅದನ್ನು ಸಹ ಮಾರಿದ್ರೆ ಎಲ್ಲಾದರೂ ಕಿಡ್ನಿ ಕಣ್ಣು ಏನಾದ್ರು ಕಿತ್ತು ಕೊಟ್ಟು ಭಿಕ್ಷೆಗೆ ಬೇಡಕ್ಕೆ ನಾವು ಅದನ್ನು ಕಳಿಸ್ಬೋದು ಅಂತ ಹೇಳ್ತಾ ಇರಬೇಕಾದ್ರೆ ಅದನ್ನು ಕೇಳಿ ಶಾಕ್ ಆಗಿಬಿಡುತ್ತೆ ಶಾರದಾ. ಹಾಗೆ ಶಾಕಾಗಿ ಕಣ್ಣೀರು ಹಾಕೊಂಡು ಅಲ್ಲೇ ನಿಂತ್ಕೊಬಿಡ್ತಾಳೆ. ಏನು ಗೊತ್ತಾ, ದೊಡ್ಡರಿಗೆ ಕಣ್ಣೆಲ್ಲ ಕಿತ್ತು ಭಿಕ್ಷೆ ಬೇಡಕ್ಕೆ ಬಿಟ್ಟರೆ ಅವರಿಗೆ ಅನುಕಂಪದಿಂದ ಎಲ್ಲರೂ ಸಹ ಕಾಸನ್ನ ಹಾಕ್ತಾರೆ, ಅದೇ ಚಿಕ್ಕೋರು ಸಹ ಬಿಟ್ಟರೆ ಇನ್ನೂ ನಾಲ್ಕು ಕಾಸು ಜಾಸ್ತಿನೇ ಹಾಕ್ತಾರೆ, ಅದನ್ನೆಲ್ಲ ನಾನು ನಿನಗೆ ಹೇಳ್ಕೊಡ್ಬೇಕೇನೋ ಅಂತ ನಗಾಡ್ತಿದ್ದನ್ನು ಕೇಳಿಕೊಂಡು ಹಾಗೆ ಶಾಕಾಗಿ ಕಣ್ಣೀರು ಹಾಕ್ಕೊಂಡು ಅಲ್ಲೇ ಭಯ ಪಟ್ಕೊಂಡು ಶಾರದಾ ನಿಂತ್ಕೊಬಿಡ್ತಾಳೆ. ಹಾಗೆ ಸತ್ಯಭಾಮ ಮಾತಾಡ್ತಾ ಇರ್ತಾಳೆ. ಶಾರದಾ ಹಾಗೆ ಒಳಗಡೆ ಹೋಗೋಕೆ ಅಂತ ಹೋಗ್ತಾ ಇರ್ತಾಳೆ. ಅಲ್ಲಿರೋ ವಾಜು ಕೆಳಗಡೆ ಬಿದ್ದುಬಿಡುತ್ತೆ. ಆವಾಗ ಸತ್ಯಭಾಮ ಹಿಂತಿರುಗಿ ನೋಡ್ತಾಳೆ. ಆಗ ಶಾರದಾನು ಸಹ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಏನಮ್ಮ ಶಾರದಾ ಇಲ್ಲಿ ಬಂದಿದ್ಯಾ ಅಂತ ಸತ್ಯಭಾಮ ಕೇಳ್ತಾ ಇರಬೇಕಾದ್ರೆ, ನೀರು ಬೇಕಿತ್ತು ಅಂದಾಗ, ನೀರು ಬೇಕಾ, ಸರಿ ಆಯಿತು ಅಲ್ಲಿ ತಗೋ ಅಂತ ನೀರನ್ನ ತೋರಿಸ್ತಾಳೆ. ಹಾಗೆ ಕೈಯೆಲ್ಲ ನಡುಕ್ತಾ ಹಾಗೆ ಹೋಗಿ ಶಾರದಾ ನೀರನ್ನ ತಗೊಂಡು ದೀಪಗೆ ಕೊಡೋಕ್ಕೆ ಅಂತ ಒಳಗಡೆ ಹೋಗ್ತಾಳೆ. ಆವಾಗ ದೀಪನ ಎದ್ದಾಳ್ಸೋಕ್ಕೆ ಅಂತ ಹೋಗ್ತಾಳೆ. ಪಟ್ನಂತ ಡೋರ ಲಾಕ್ ಮಾಡಿಬಿಡ್ತಾಳೆ. ತೆಗೀರಿ ಮೇಡಮ್, ತೆಗೀರಿ ಮೇಡಮ್ ಅಂತ ಎಷ್ಟೇ ರಿಕ್ವೆಸ್ಟ್ ಮಾಡಿದರೂ ಸಹ ಸತ್ಯಭಾಮ ಡೋರ್ನ ಅನ್ಲಾಕ್. ಯಾರಾದರೂ ಇದ್ದೀರಾ ಪ್ಲೀಸ್ ತೆಗೀರಿ ತೆಗೀರಿ ಅಂತ ಕಣ್ಣೀರು ಹಾಕೊಂಡು ಶಾರದಾ ಡೋರ್ನ ಬಡಿತಾ ಇರ್ತಾಳೆ.
ಮಾಡ್ತಾಳೆ.
ಆವಾಗ ಸತ್ಯಭಾಮ ನಗಾಡ್ಕೊಂಡು, ಯಾರು ಸಹ ಈ ಕೋಟೆಗೆ ನನ್ನ ಅನುಮತಿ ಇಲ್ದೇ ಬರೋಕ್ಕೂ ಆಗಲ್ಲ, ಬಂದರೆ ಹೋಗೋಕ್ಕೂ ಆಗಲ್ಲ ಅಂತ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ದಶರಥ ಮನೆ ಒಳಗಡೆ ಹಾಲಿಗೆ ಬಂದ್ಬಿಟ್ಟು ನೋಡ್ತಾ ಇರ್ತಾನೆ. ಅಲ್ಲಿ ವಿಮಲ ಇರ್ತಾಳೆ. ಯಾಕಮ್ಮ ಇನ್ನೂ ಮಲಗಿಲ್ಲ, ಸುಮಿತ್ರ ಎಲ್ಲಿಂದಾಗ? ಅಣ್ಣ ಇಲ್ಲೇ ಎಲ್ಲೋ ಇರ್ಬೋದು, ಅವಳು ಶಾರದನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾಳೆ, ಇನ್ನೂ ಬೇರೆ ಸಿಕ್ಕಿಲ್ಲ, ಸಿದ್ದುಗೆ ಬೇರೆ ಫೋನ್ ಮಾಡಿದ್ಲು, ಇನ್ನೂ ಬಂದಿಲ್ವಲ್ಲ, ಟೆನ್ಷನಲ್ಲಿ ಇಲ್ಲೇ ಎಲ್ಲೋ ಇದ್ದಾಳೆ ಅಂದಾಗ ನೀನು ಹೋಗಿ ಮಲ್ಕೊಳಮ್ಮ ಅಂತ ದಶರಥ ವಿಮಲಗೆ ಹೇಳ್ತಾ ಇರಬೇಕಾದ್ರೆ, ಅಣ್ಣ ನನಗೂ ತುಂಬ ಟೆನ್ಷನ್ ಆಗ್ತಿದೆ, ಪರವಾಗಿಲ್ಲ ಅಂದಾಗ, ಇಲ್ಲಮ್ಮ ನೀನು ಬೇಗ ಮಲಗು, ಮಾತ್ರೆ ಎಲ್ಲ ತಗೋಬೇಕು ಆಯಿತಾ, ನಿನಗೆ ಆರೋಗ್ಯದಲ್ಲಿ ಏರುಪೇರಾಗುತ್ತೆ, ನೀನು ಹೋಗಿ ಮಲ್ಗಮ್ಮ ಅಂತ ವಿಮಲನ ಕಳಿಸ್ಕೊಡ್ತಾನೆ. ಹಾಗೆ ಮುಂದೆ ಬಂದಾಗ ಶಾರದಾ ಅಲ್ಲಿ ಸೋಫಾ ಮೇಲೆ ಕನ್ವರ್ಸ್ತಾ ಇರ್ತಾಳೆ. ಅಮ್ಮಮ್ಮ ನನ್ನ ಬಿಟ್ಟೋಗ್ಬೇಡ, ಶಾರದಾ ನನ್ನ ಬಿಟ್ಟೋಗ್ಬೇಡ ಅಂದಾಗ ಬಂದು ದಶರಥ ಮುಟ್ಟಿದ ತಕ್ಷಣ ಎಚ್ಚರಿಕೆ ಆಗ್ಬಿಟ್ಟು ಅಳ್ತಾ ಇರ್ತಾಳೆ. ಹಾಗೆ ಸಡನ್ನಾಗಿ ಶಾಕಾಗಿ ಎದ್ಬಿಡ್ತಾಳೆ.
ಆಗ ದಶರಥ
ದಶರಥ ಸಮಾಧಾನ ಮಾಡ್ಕೊ, ನಾನು ನಾನು ಆಯಿತಾ ಸುಮಿತ್ರಾ ಏನಾಯಿತು, ಯಾಕೆ ಹಿಂಗೆ ಆಡ್ತಿದ್ದೀಯ ಅಂತ ಕೇಳ್ತಾ ಇರಬೇಕಾದ್ರೆ, ರೀ ಅಮ್ಮಮ್ಮ ಮಾಡಿ ಮೇಲಿಂದ ಬಿದ್ದಂಗೆ ಹಾಗೆ ಶಾರದಾಗೆ ಆಕ್ಸಿಡೆಂಟ್ ಆದಂಗೆ ನನಗೆ ಕನಸು ಬೀಳ್ತು, ತುಂಬ ಭಯ ಆಗ್ತಿದೆ, ಅವ್ರಿಗೆ ಏನಾದರೂ ಆಗಿದ್ರೆ ಏನು ಮಾಡಲಿ ಅಂದಾಗ, ಅಳಬೇಡ ಆಯಿತಾ, ಸಮಾಧಾನ ಮಾಡ್ಕೊ, ಸಿದ್ದು ಹೋಗಿದ್ದಾನಲ್ವಾ, ಖಂಡಿತವಾಗ್ಲೂ ಕರ್ಕೊಬರ್ತಾನೆ, ಏನೂ ಆಗಲ್ಲ, ನೀನು ಈ ಥರ ಅಪ್ಸೆಟ್ ಆದರೆ ಹೆಂಗೆ, ರೂಮಲ್ಲಿ ಹೋಗಿ ಮಲ್ಕೋ ಆಯಿತಾ, ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ.
ಇನ್ನೊಂದು ಕಡೆ ಶಾರದಾ
ಪ್ಲೀಸ್ ಡೋರ್ ಓಪನ್ ಮಾಡಿ ಓಪನ್ ಮಾಡಿ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಸತ್ಯಭಾಮ ನಗಾಡ್ಕೊಂಡು ಪಾರ್ಟಿಗೆ ಕಾಲ್ ಮಾಡಿಬಿಟ್ಟು, ಬೇಗ ಆದಷ್ಟು ಬೇಗ ಬನ್ನಿ ಆಯಿತಾ, ಅವಳನ್ನ ಜಾಸ್ತಿ ಹೊತ್ತು ಇಲ್ಲೇ ಇಟ್ಕೊಂಡ್ರೆ ನನಗೆ ಅಪಾಯ ಆಯಿತಾ, ಬೇಗ ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಈ ಜನ ಮಲ್ಗೋಕೆ ಬಿಡಲ್ಲ, ಯಾಕೆ ಹಿಂಗೆ ಕಿರುತ್ತಾ ಇದ್ದಾಳೋ ಅಂತ ಬೈಕೋಬಿಟ್ಟು, ಏ ಉಮಾ ಬಾ, ಎಲ್ಲಿದ್ದೀಯಾ ಬೇಗ ಬಾ ಅಂತ ಕರೆದ್ಬಿಟ್ಟು, ಮುನಿ ಪಾರ್ಟಿ ಕರ್ಕೊಬರಕ್ಕೆ ಹೋಗಿದ್ದಾನೆ, ಆ ಪಾರ್ಟಿ ಬರೋವರೆಗೂ ನಾನು ಮಲಗಿರ್ತೀನಿ, ಬಂದಮೇಲೆ ಎದ್ದೇಳ್ಸು ಆಯ್ತಾ ಅಂತ ಹೇಳ್ಬಿಟ್ಟು ಮಲ್ಗಕ್ಕೆ ಅಂತ ಹೋಗ್ತಾಳೆ. ಮಲ್ಗಕ್ಕೆ ಹೋಗ್ತಾ ಇದ್ದಾಳು. ಮತ್ತೆ ವಾಪಸ್ ಬಂದ್ಬಿಟ್ಟು ಉಮನ ಹತ್ರ ಹೇಳ್ತಾಳೆ, ಅಮ್ಮ ಮಗಳು ಕಿರ್ತಾ ಇದ್ದಾರೆ ಅಂತ ನೀನು ಏನೋ ಇದ್ರೂ ಹೋಗಿ ಡೋರ್ ಓಪನ್ ಮಾಡಿದರೆ ಗೊತ್ತಲ್ಲ ಆಮೇಲೆ ನಿನ್ಗತಿ ಆಯಿತಾ, ಹುಷಾರಾಗಿರು, ಡೋರ್ ತೆಗಿಬೇಡ ಅಂತ ಉಮಾಗೆ ವಾರ್ನ್ ಮಾಡಿ ಸತ್ಯಭಾಮ ಹೋಗ್ತಾಳೆ. ಆವಾಗ ಶಾರದಾ ಬಡ್ಕತಾ ಇರ್ತಾಳೆ, ನಾನು ಏನು ಮಾಡಿದ್ದೀನಿ, ನಾನು ಏನು ತಪ್ಪು ಮಾಡಿದ್ದೀನಿ, ಎಲ್ಲರೂ ನನಗೆ ಈ ಥರ ಮಾಡ್ತಾ ಇದ್ದೀರಾ, ಪ್ಲೀಸ್ ಓಪನ್ ಮಾಡಿ, ಡೋರ್ ಓಪನ್ ಮಾಡಿ ಅಂತ ಕಿರ್ತಾ ಇರ್ತಾಳೆ. ಅವಾಗ ಸತ್ಯಭಾಮ, ಯಾಕಂಗೆ ಕಿರ್ತಾ ಇರ್ತೀಯ ಆಯಿತಾ, ಪಾರ್ಟಿ ಬಂದಮೇಲೆ ನಾನೇ ನಿನಗೆ ಡೋರ್ ಓಪನ್ ಮಾಡಿ ಕಳಿಸ್ಕೊಡ್ತೀನಿ, ಅಪ್ಪ ಇವತ್ತು ನಾನು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆರಾಮಾಗಾಯಿತು ಆಯಿತಾ, ಒಳ್ಳೆ ನಿದ್ದೆ ಮಾಡಿ ಎದ್ಮೇಲೆ ಒಳ್ಳೆ ದುಡ್ಡು ಕಲೆಕ್ಷನ್ ಮಾಡ್ಬೋದು, ನಾನು ಇವಾಗ ಆರಾಮಾಗಿ ಮಲ್ಕೋತೀನಿ ಅಂತ ಮಲ್ಕೋತಾ ಇರ್ತಾಳೆ. ಈ ಕಡೆ ಮತ್ತೆ ಶಾರದಾ ಓಪನ್ ಮಾಡಿ ಓಪನ್ ಮಾಡಿ ಪ್ಲೀಸ್, ನನ್ನನ್ನು ಯಾಕೆ ಈ ಥರ ಕೂಡಾಕಿದ್ರೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಈ ಥರ ಕಿರ್ತಾಳೆ ಅಂದ್ಬಿಟ್ಟು ಬೆಡ್ಶೀಟ್ನ ಹೊಚ್ಕೊಂಡು ಹಾಗೆ ಸತ್ಯಭಾಮ ಮಲಗಿಬಿಡ್ತಾಳೆ. ಅವಾಗ ಶಾರದಾ ಯೋಚನೆ ಮಾಡ್ತಾ ಇರ್ತಾಳೆ, ದೇವರೇ ನನಗೆ ಯಾಕೆ ಈ ಥರ ಶಿಕ್ಷೆ ಕೊಟ್ಟೆ, ನಾನು ಏನು ಮಾಡಿದೆ, ಇವ್ರ ಕೈಲಿ ನನ್ನನ್ನು ಸಿಗಾಕ್ಸಿದ್ದೆಲ್ಲ, ಏನಾದರೂ ಮಾಡಿ ನಾನು ಹೊರಗಡೆ ಹೋಗಲೇಬೇಕು, ತಪ್ಪಿಸ್ಕೊಳ್ಳೇಬೇಕು, ನಾನು ನನ್ನ ಮಗಳನ್ನ ನಾನು ಇವ್ರ ಕೈಲಿ ಕೊಡಲ್ಲ, ಏನಾದರೂ ಮಾಡಿ ನಾನು ಹೋಗಬೇಕು ಅಂತ ದೀಪು ದೀಪು ಅಂತ ಎದ್ದೇಳಿಸ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ಧಾರ್ಥು ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿ ಜೇಬಲ್ಲಿರೋದನ್ನ ಚೈನ ತಗೊಂಡು ಹಾಗೆ ನೋಡ್ತಾ ಶಾರದನ್ನ ನೆನಪು ಮಾಡ್ಕೋತಾ ಇರ್ತಾನೆ. ಈ ಕಡೆ ಶಾರದಾ ದೀಪನ ಎದ್ದೇಳಿಸ್ಬಿಟ್ಟು, ಎದ್ದೇಳು ಪುಟ್ಟ, ನಾವೆಲ್ಲಾದರೂ ಓಡೋಗೋಣ ಅಂತ ಓಡೋಗೋಕ್ಕೆ ಅಂತ ಎದ್ದಾಳ್ತಿರ್ಬೇಕಾದ್ರೆ ಚಿಲಕನ ಬಂದ್ಬಿಟ್ಟು ಉಮಾ ತೆಗೆದ್ಬಿಡ್ತಾಳೆ. ಆವಾಗ ನೋಡಿ ಹತ್ರ ಬರಬೇಡಿ ಆಯಿತಾ, ನನ್ನ ಮಗಳನ್ನ ನಾನು ನಿಮಗೆ ಕೊಡಲ್ಲ ಅಂದಾಗ ಅಕ್ಕ ನೀವು ಮೊದಲು ಇಲ್ಲಿಂದ ಓಡೋಗಿ ಅಂತ ಹೇಳಿದ್ದನ್ನು ಕೇಳಿ ಶಾಕಾಗಿ ಹಾಗೆ ಶಾರದಾ ನಿಂತ್ಕೋತಾಳೆ. ಏನು ಹೇಳ್ತಿದೀಯಮ್ಮ ಅಂದಾಗ, ಹೌದಕ್ಕ ಈ ರಾಕ್ಷಸರ ಕೈಲಿ ನೀವು ಯಾಕಕ್ಕ ಸಿಗಾಕೊಂಡ್ರೆ ಆಯಿತಾ, ಇವ್ರು ಸರಿ ಇಲ್ಲ, ಇವ್ರ ಕೈಲಿ ಸಿಗಾಕೊಂಡ್ರೆ ನಿಮ್ಮನ್ನ ಎಲ್ಲೆಲ್ಲೋ ಕಳಿಸ್ತಾರೆ ಆಯಿತಾ, ಆದಷ್ಟು ಬೇಗ ಹಿತ್ಲು ಬಾಗಿಲಿಂದ ನೀವು ಹೋಗಿ ಅಕ್ಕ ಅಂದಾಗ ನಿನ್ನನ್ನು ಸುಮ್ಮನೆ ಬಿಡ್ತಾರೆ ಇವರು ಅಂದಾಗ, ನಾನೇನು ಸ್ವರ್ಗದಲ್ಲಿದ್ದೀನಕ್ಕ, ನಾನು ನರಕದಲ್ಲೇ ಇದ್ದೀನಿ, ನನ್ನನ್ನು ಸಾಯಿಸ್ತಾರೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅಕ್ಕ, ನೀವು ನೋಡೋಕ್ಕೆ ತುಂಬ ಒಳ್ಳೆಯವ್ರ ಥರ ಇದ್ದೀರಾ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಆಯಿತಾ, ಹೊರಗಡೆ ರೌಡಿಗಳಿದ್ದಾರೆ, ಅಲ್ಲಿ ಅವರು ಎಣ್ಣೆ ಕುಡ್ಕೊಂಡು ಮಲಗಿದ್ದಾರೆ, ಹಿತ್ಲು ಭಾಗದಿಂದ ಹೋಗಿ ಬನ್ನಿ ಅಂತ ಅಂದಾಗ ಕೈ ಮುಗಿದು ಶಾರದಾ ಹೇಳ್ತಾ ಇರ್ತಾಳೆ, ಇಲ್ಲಿ ಕೆಟ್ಟವ್ರ ಜೊತೆ ಒಳ್ಳೆಯವರು ಸಹ ನೀವಿದ್ದೀರಲ್ಲ, ನಿಮಗೆ ತುಂಬ ಧನ್ಯವಾದಗಳು ಅಂದಾಗ ಬನ್ನಿ ಅಕ್ಕ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಧನ್ಯವಾದ ಹೇಳ್ಬಿಟ್ಟು ನಿನ್ನ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತ ಹೇಳ್ಬಿಟ್ಟು ಹಿತ್ಲು ಬಾಗಿಲಿಂದ ಹೋಗ್ತಾ ಇರ್ತಾಳೆ. ಅಲ್ಲಿ ರೌಡಿಗಳು ಮಲಗಿರ್ತಾರೆ. ಹಾಗೆ ನಿಧಾನಕ್ಕೆ ದೀಪನ ಕರ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಮುನಿ ಅವರಿಬ್ಬರು ಓಡೋಗೋದನ್ನು ನೋಡಿಬಿಟ್ಟು ಎದಾಳ್ರ ಮೇಲೆ ಎಲ್ಲ ಗಡತ್ತಾಗೆ ತಿಂದ್ಬಿಟ್ಟು ಮಲಗಿದಿರಲ್ಲ, ಅಮ್ಮ ಮಗಳು ಓಡಿ ತಪ್ಪಿಸ್ಕೊತಿದ್ದಾರೆ, ಓಡ್ರೋ ಓಡ್ರೋ ಇಟ್ಕೊಳ್ರಿ ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲ ಕಳಿಸಿ ಅಕ್ಕ ಅಕ್ಕ ಅಂತ ಒಳಗಡೆ ಸತ್ಯಭಾಮ ಹತ್ರ ಬರ್ತಾನೆ. ಅಕ್ಕ ಅಕ್ಕ ಎದ್ದೇಳು ಅಂದಾಗ ಯಾಕೋ ಏನಾಯ್ತು ಮುನಿ ಅಂತ ಕೇಳ್ತಾ ಇರ್ತಾಳೆ. ಆಗ ಸತ್ಯಭಾಮ ಯಾಕೋ ಯಾರಾದರೂ ಸತ್ತೋದ್ರೇನೋ ಅಂದಾಗ, ಅಯ್ಯೋ ಅಕ್ಕ ನಾನು ಹೇಳೋ ವಿಷಯ ಕೇಳಿದ್ರೆ ನಿನಗೆ ಶಾಕ್ ಆಗ್ತೀಯ, ಎದೆ ಬಡ್ಕತ್ತೀಯ ಅಂದಾಗ ಏನು ಅಂದಾಗ ಆ ಅಮ್ಮ ಮಗಳು ಇಬ್ಬರು ಸಹ ಓಡೋಗಿದ್ದಾರೆ ಅಂದಾಗ, ಏನೋ ಈ ಥರ ಹೇಳ್ತಿದ್ಯಾ, ನಾನೇ ಕೂಡ್ಬಿಟ್ಟು ಚಿಲ್ಕಾಕ ಬಂದಿದ್ದೆ ಬಾರೋ ನೋಡೋಣ ಅಂತ ಹೋದಾಗ ಅಲ್ಲಿ ಹಾಲು ಸಹ ಕುಡ್ದಿರಲ್ಲ. ಅವಾಗ ಏನು ಇವರು ಹಾಲು ಕುಡ್ದಿಲ್ವಲ್ಲ ಅಂದ್ಬಿಟ್ಟು ಏನೋ ಇವರಿಬ್ಬರು ಓಡೋಗಿದ್ದಾರೆ, ಏನು ನೋಡ್ತಾ ಇದೀಯಾ, ಹೋಗಿ ಬೇಗ ಹಿಡ್ಕೊಬಂದು ನನ್ನ ಕಣ್ಮುಂದೆ ನಿಲ್ಲಿಸ್ಬೇಕು ಆಯಿತಾ, ಹೋಗು ಹೋಗು ಬೇಗ ಅಂತ ಬೈದ್ಬಿಟ್ಟು ಸತ್ಯಭಾಮ ಮುನಿನ ಕಳಿಸ್ತಾಳೆ. ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರ್ಲಿಲ್ವಲ್ಲ ಅಂತ ಸತ್ಯಭಾಮ ಬೈಕೊಂಡು ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ವೈಕುಂಠ ಅವರೇ ಅವರೇ ಅಂತ ಪಾರಿಜಾತನ ಹುಡುಕ್ತಾ ಇರ್ತಾನೆ. ಅವಾಗ ಬಂದು ಪಾರಿಜಾತ ಭುಜನ ಹಿಡ್ಕೋತಾಳೆ. ಅಯ್ಯೋ ಜ್ಯೋತಿಯವ್ವ ದೆವ್ವಾಗಿ ಬಂದಿದೆ ಅಂದ್ಬಿಟ್ಟು, ಅವರೇ ನಾನು ನಿಮ್ಮ ಫೋಟೋನ ಎಸೆಲಿಲ್ಲ ಆಯಿತಾ, ನಮ್ಮ ಅವ್ವರು ಹೇಳಿದ್ರು ಅದಕ್ಕೆ ನಾನು ಬೆಂಕಿಗೆ ಹಾಕ್ತೆ, ದಯವಿಟ್ಟು ನನ್ನ ಬಿಟ್ಬಿಡಿ, ನಂದು ತಪ್ಪಾಯಿತು, ಕಾಲು ಹಿಡ್ಕೋತೀನಿ ಅಂತ ಅಂದಾಗ, ಅಯ್ಯೋ ದೆವ್ವಕ್ಕೆ ಕಾಲಿರಲ್ವಲ್ಲ ಅಂದಾಗ ಪಾರಿಜಾತ ತಲೆ ಮೇಲೆ ಕೊಡಿದ್ಬಿಟ್ಟು ನಾನು ಕಣೋ ಪಾರಿಜಾತ ಅಂತ ಹೇಳ್ತಾಳೆ. ಈ ಕಡೆ ತಿರ್ಗೋ ವೈಕುಂಠ ಅಂದಾಗ ಅವರೇ ಮಾತಾಡಬೇಕು ಈ ಕಡೆ ಹಸಿ ಬಾ ಅಂದ್ರಲ್ಲ ಅದಕ್ಕೆ ನಾನು ಬಂದೆ, ಭಯ ಆಯಿತು ನೀವು ಇರ್ಲಿಲ್ಲ ನೋಡಿ ಅಂದಾಗ ನಾನೇ ಕರೆದೆ, ಆದರೆ ನೀನು ಎಲ್ಲರಿಗೂ ಕೇಳಿಸೋ ರೀತಿ ಕಿರ್ತಿಯಲ್ಲೋ ಏನು ಅಂದಾಗ ಅವರೇ ಒಂದು ವಿಷಯ ಹೇಳಬೇಕು, ಗುಡ್ ನ್ಯೂಸು ಏನು ಗೊತ್ತಾ, ಶಾರದಾ ಮತ್ತು ಆ ದೀಪು ಇಬ್ಬರು ಸಹ ಸತ್ಯಭಾಮ ಕೈಲಿ ಸಿಗಾಕೊಂಡಿದ್ದಾರೆ, ಅವಳ ಕೈಲಿ ಸಿಗಾಕೊಂಡ್ರೆ ಅಷ್ಟೇ ಕತೆ ಮುಗೀತು, ಇನ್ನು ನಿಮ್ಮ ಮೊಮ್ಮಗ ಎಷ್ಟು ಹುಡುಕಿರೂ ಸಹ ಸಿಗಲ್ಲ, ಈ ಮನೆಯವ್ರು ಎಷ್ಟು ಗೋಳಾಡಿದ್ರೂ ಸಹ ಅವಳು ವಾಪಸ್ ಬರಲ್ಲ, ಅಂಥ ಜಾಗಕ್ಕೆ ನಾವು ಕಳಿಸಿದ್ದೀವಿ ಅಂತ ಅಂದಾಗ ಹಾಳಾಗೋಗ್ಲೆ ಮನೆಯಾಡಿ ಇನ್ನು ಮತ್ತೆ ಬರೋದೇ ಬೇಡ ಅಂತ ಸತ್ಯಭಾಮ ಬೈತಾ ಇರ್ತಾಳೆ. ನಿಜ ಹೇಳ್ತಾ ಇದೆಯೇನೋ ವೈಕುಂಠ ಅಂದಾಗ, ಹೌದು ಅವರೇ, ನಮ್ಮ ಅಮ್ಮನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಇದು ನಿಜ, ಶಾರದಾನ ಮುಂಬೈಗೆ ಹಾಗೆ ದೀಪುನ ಚೆನ್ನೈಗೆ ಪಾರ್ಸಲ್ ಮಾಡಕತ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಇನ್ಮೇಲೆ ಯಾರು ಸಹ ನಮ್ಮ ವಿಷಯಕ್ಕೆ ಬರಲ್ಲ, ನಾವೇ ಈ ಮನೇಲಿ ಎಂಜಾಯ್ ಮಾಡ್ಬೋದು ಅಂತ ಅಂದಾಗ ಹೌದು ಕಣೋ ಅಂತ ಅಂದಾಗ ಈ ಕಡೆ ವೈಕುಂಠ ಜಿಂಗು ಚಕ ಅಂತ ಕುಣಿತಾ ಇರ್ತಾನೆ. ಅವರೇ ಇದೇ ಖುಷಿಗೆ ಒಂದು ನೂರು ಐನೂರು ಕೊಡ್ತೀರಾ ಅಂದಾಗ, ಏಯ್ ಹೋಗಲೋ ನೂರು ಐನೂರಲ್ಲ ಕಣೋ ಸಾವಿರ ಕೊಡ್ತೀನಿ ನಡಿಯೋ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ನರಸಿಂಹ ಅದೇ ರೋಡಲ್ಲಿ ಬರ್ತಾ ಇರ್ತಾನೆ. ಶೋಭಾಗೆ ಕಾಲ್ ಮಾಡಿಬಿಟ್ಟು ನೀನು ಕೇಳಿದ ಐಟಮ್ ಎಲ್ಲ ನಾನು ತೊಗೊಂಡು ಬರ್ತಾ ಇದ್ದೀನಿ, ಇನ್ನೇನು ಬಂದೆ ಅಂದಾಗ ಆ ಕಡೆಯಿಂದ ಶಾರದಾ ದೀಪು ಓಡ್ ಬರ್ತಾ ಇರ್ತಾರೆ. ಆವಾಗ ನರಸಿಂಹನ ನೋಡಿ ಶಾರದಾ ಓಡೋಗಿ ನರಸಿಂಹನ ಮುಂದೆ ನಿಂತ್ಕೊಬಿಡ್ತಾಳೆ. ಆಗ ನರಸಿಂಹ ಅವಳನ್ನ ನೋಡಿ ಕೋಪ ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.